ನಮಸ್ತೆ, ಬನ್ನಿ ನಾವು ಒಂದು ನೋಡೋಣ ನಮ್ಮ ಮೊರಿಂಗಾ ಹನಿಯ ಉತ್ಪಾದನೆಯ ಒಂದು ನೋಟ. ಈ ನುಗ್ಗೆಕಾಯಿ ತೋಟದಲ್ಲಿ ಜೇನು ಕೃಷಿ ಮಾಡಲಾಗುತ್ತದೆ. ಈ ತೋಟ ಕನಿಷ್ಠವಾಗಿ ಐದರಿಂದ ಹತ್ತು ಎಕರೆ ಇರುತ್ತದೆ. ಹಾಗೂ ಇಲ್ಲಿ ನಿಮಗೆ ನೋಡಲಿಕ್ಕೆ ಸಿಗಬಹುದು, ಜೇನು ಹುಳಗಳು ಹೂವಿನಿಂದ ಮಕರಂದವನ್ನು ತೆಗೆಯುವುದು, ಈ ನುಗ್ಗೆಯ ಹೂವಿನಿಂದ ಮಕರಂದವನ್ನು ತೆಗೆಯುವುದು ನಿಮಗೆ ಕಾಣಲಿಕ್ಕೆ ಸಿಗಬಹುದು. ಹಾಗೂ ಕೆಲವೊಂದು ನಾಲ್ಕರಿಂದ ಆರು ತಿಂಗಳ ಬಳಿಕ ಈ ಜೇನು ಪೆಟ್ಟಿಗೆಗಳಲ್ಲಿ ಹನಿ ಸಂಗ್ರಹವಾಗುತ್ತದೆ. ಆನಂತರ ನಾವು ಸ್ವಲ್ಪ ಹೊಗೆಯನ್ನು ಸಿಂಪಡಿಸಿ ಹುಳಗಳನ್ನು ಸ್ವಲ್ಪ ಸ್ವಲ್ಪ ದೂರ ಸರಿಸಿದ ನಂತರ ಇದನ್ನು ನಾವು ಫಿಲ್ಟ್ರೇಷನ್ ಸ್ಟಾರ್ಟ್ ಮಾಡ್ತೀವಿ. ಈ ಫಿಲ್ಟ್ರೇಷನ್ನಲ್ಲಿ ನಾವು ಮೂರು ವಿಧದ ಫಿಲ್ಟ್ರೇಷನ್ ನಡೆಯುತ್ತದೆ. ಇದು ಮೊದಲಿನಲ್ಲಿ ದೊಡ್ಡ ಜಾಲರಿಯಲ್ಲಿ ಹಾಕಿ ಫಿಲ್ಟರ್ ಮಾಡಲಾಗುತ್ತದೆ. ಇದರಲ್ಲಿ ಸ್ವಲ್ಪ ದೊಡ್ಡ ದೊಡ್ಡ ಇರುವಂಥ ಜೇನು ಮೇಣ ಆಗಿರಬಹುದು, ಸ್ವಲ್ಪ ಸುತ್ತಿರುವಂಥ ಹುಳಗಳು ಅದೆಲ್ಲ ಫಿಲ್ಟರ್ ಆಗಿ ಹೋಗ್ತದೆ. ಆನಂತರ ಸೆಕೆಂಡ್ ಸ್ಟೇಜ್ ಆಫ್ ಫಿಲ್ಟರೇಷನಲ್ಲಿ ಇನ್ನೂ ಸ್ವಲ್ಪ ಡೀಪಾಗಿ ಫಿಲ್ಟರ್ ಆಗ್ತದೆ. ಕೊನೆಯ ಹಂತದಲ್ಲಿ ಟೋಟಲ್ ತುಂಬ ಚಿಕ್ಕದಾದ ಜಾಲರಿಯಲ್ಲಿ ಮಾಡಲಾಗುತ್ತದೆ. ಇದರಲ್ಲಿ ಯಾವುದೇ ರೀತಿಯ ಸಣ್ಣರಿಂದ ಸಣ್ಣ ನಿಮಗೆ ಏನು ಅದರಲ್ಲಿ ಕಲ್ಮಶ ಸಿಗಲಿಕ್ಕೆ ಸಾಧ್ಯವಿಲ್ಲ. ಆ ರೀತಿ ಇದನ್ನು ಫಿಲ್ಟರ್ ಮಾಡಲಾಗುತ್ತದೆ. ಆನಂತರ ಡೈರೆಕ್ಟಾಗಿ ಬಾಟಲ್ ಪ್ಯಾಕಿಂಗ್ ವಿತ್ ಸೀಲ್ ಆಗಿ ನಿಮಗೆ ಮಾರ್ಕೆಟ್ನಲ್ಲಿ ಲಭ್ಯವಿರುತ್ತದೆ. ಇದು ನಿಮ್ಮ Medoc Life ಕಂಪನಿಯ ಮೊರಿಂಗಾ ಹನಿಯ.